ಇದು ನಮ್ಮ ವಾಣಿಜ್ಯ ಮಂಡಳಿಯ ಸದಸ್ಯತ್ವ ಪಡೆದಿದ್ದು ಬಹುತೇಕ ಎರಡನೇ ಸಿನಿಮಾ ಅನಿಸುತ್ತೆ. ಪಾಪ ನಮ್ಮ ನಿರ್ದೇಶಕರು ಅವಾಗವಾಗ ಏನಾದರೂ ಒಂದು ಹೊಸ ಹುಡುಕಾಟದಲ್ಲಿ ಇರ್ತಾನೆ ಆತ. ಸರ್, ಏನಾದ್ರು ಒಂದು ಬೇರೆ ಥರದ ಒಂದು ಸಿನಿಮಾ ಮಾಡಿ ಗೆಲ್ಸೋಕ್ಕಾಗತ್ತಾ ಪ್ರಯತ್ನ ಮಾಡ್ತೀನಿ. ಮೊದಲನೇ ಸಿನಿಮಾ ಮಾಡಾದ್ಮೇಲೆ ಕೂಡ ಎರಡನೇ ಸಿನಿಮಾನು ಬೇರೆ ಇನ್ಯಾವ ರೀತಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡೋವಂಥ ವ್ಯಕ್ತಿಗಳು. ಬಟ್ ಈ ಥರದ ಹುಡುಕಾಟದ ಸಿನಿಮಾಗಳು ನಿರಂತರವಾಗಿ ನಡೀತಾನೇ ಬರ್ತಿದ್ದಾವೆ ಕನ್ನಡ ಚಿತ್ರರಂಗದಲ್ಲಿ. ಯಾವ ಸಿನಿಮಾ ಗೆಲ್ಲುತ್ತೆ, ಯಾವ ಸಿನಿಮಾ ಸೋಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ನಾನು ತುಂಬ ಡಿಬೇಟಲ್ಲಿ ಕೂಡ ಹೇಳ್ತಿರ್ತೀನಿ, ಗೆದ್ದಿರೋವೆಲ್ಲವೂ ಒಳ್ಳೆ ಸಿನಿಮಾಗಳಲ್ಲ, ಸೋತಿರೋವೆಲ್ಲವೂ ಕೆಟ್ಟ ಸಿನಿಮಾಗಳಲ್ಲ ಅಂತ. ಬಹುತೇಕ ಅದೆಲ್ರಿಗೂ ಅರ್ಥ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಗೆದ್ದ ತಕ್ಷಣ ಅದು ದೊಡ್ಡ ಸಿನಿಮಾ ಗೆಲ್ತು ಅಂತ ಅಂದರೆ ಅದು ಯಾವುದೋ ಕಾರಣಕ್ಕೆ ಗೆದ್ದಿರುತ್ತೆ, ಆದರೆ ಅದೇನು ಒಳ್ಳೆ ಸಿನಿಮಾ ಆಗಿರಲ್ಲ. ಅಥವಾ ಸೋಲ್ತು ಅನ್ನೋ ಕಾರಣಕ್ಕೆ ಅದೇನು ಕೆಟ್ಟ ಸಿನಿಮಾ ಆಗಿರಲ್ಲ. ಅಥವಾ ನಿರ್ಮಾಪಕರಿಗೆ ಅದು ಸರಿಯಾದ ಸಿನಿಮಾನ ಸರಿಯಾಗಿ ಬಿಡುಗಡೆ ಮಾಡಿ ಅದನ್ನು ರೀಚ್ ಮಾಡೋಕ್ಕೆ ಸಾಧ್ಯ ಆಗದೆ ಇರ್ಬೋದು. ಈ ಥರದ್ದು ಏನೋ ಒಂದಷ್ಟು ಗೊಂದಲ ಸಿಕ್ಕಾಕಿ ಅವನೊಂದು ಮನಸ ಕಾಯ ವಾಚ ಸಿನಿಮಾ ಮಾಡಿ ಆ ಸಿನಿಮಾನ ಶ್ರದ್ಧೆಯಿಂದ ಮಾಡಿರ್ತಾನೆ. ಆ ಸಿನಿಮಾ ಎಲ್ಲೋ ಒಂದು ಕಡೆ ರೀಚ್ ಮಾಡೋಕ್ಕಾಗದೇ ಸೋತಿರ್ಬೋದು ಅಂತ ನಾನು ಭಾವಿಸ್ತೇನೆ. ಆದರೆ ಖಂಡಿತ ಪ್ರಯತ್ನ ಬಹುತೇಕ ನಿರ್ದೇಶಕರದ್ದು ಒಳ್ಳೇದಿದ್ದೇ ಇದೆ. ಯಾಕೆಂದರೆ ಆತ ತುಂಬ ಸತಿ ನನ್ನ ಹತ್ರ ಚರ್ಚೆ ಮಾಡುವಾಗೆಲ್ಲವೂ ಕೂಡ ಒಂದು ಯಂಗ್ ಥಾಟ್ಸ್ನ ಇಟ್ಕೊಂಡೇ ಮಾತಾಡ್ತಿರ್ತಾರೆ. ಇವತ್ತು ಯೂತ್ಸ್ ಏನು ಸಿನಿಮಾ ಬೇಕು, ಯಾವ ಥರದ ಸಿನಿಮಾಗಳು ಬೇಕು ಅನ್ನೋದನ್ನೇ ಹುಡುಕಾಟದಲ್ಲಿ ಇರ್ತಾನೆ ಆತ. ಬಹುತೇಕ ಈಗ ನಮಗೆ ಟೀಸರ್ ನೋಡಿದ ಮೇಲೆ ಒಂದು ಅನಿಸ್ತು, ಸಾಮಾನ್ಯಕ್ಕೆ ಯಾರೇ ಟೀಸರ್ ಕಟ್ ಮಾಡಿದ್ರೂ ಒಂದಷ್ಟು ಮಾತುಗಳನ್ನು ಬಳಕೆ ಮಾಡ್ತೀವಿ ಸಾಮಾನ್ಯಕ್ಕೆ. ನಾನು ಒಂದು 28 ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇರೋನಾಗಿರೋದ್ರಿಂದ ನಾನು ಒಂದು 18 ಸಿನಿಮಾ ನಿರ್ಮಾಣ ಮಾಡಿದ್ದೀನಿ, ಒಂದಷ್ಟು ಅವಾರ್ಡ್ಗಳು ಪಡೆದಿರೋನಾಗಿರೋದ್ರಿಂದ ಒಂದಷ್ಟು ಸಂಭಾಷಣೆಗಳನ್ನ ಬಿಡ್ತಾ ಹೋಗ್ತೀವಿ. ಆದರೆ ಇಲ್ಲಿ ನಿರ್ದೇಶಕ ಎಲ್ಲೂ ಕೂಡ ಸಂಭಾಷಣೆ ಬಿಡದೆ ಕೇವಲ ಸೈಲೆಂಟಾಗಿ ಇಟ್ಕೊಂಡು, ಯಾಕೆಂದರೆ ಸಿನಿಮಾ ಅಂದರೆ ವಿಜುವಲ್ ಮೀಡಿಯಾ ಅಂತ, ಆ ವಿಜುವಲ್ ಮೀಡಿಯಾದಲ್ಲಿ ನಾನು ಹೆಂಗೆ ಅಭಿನಯದಲ್ಲಿ ನಾನು ಸಿನಿಮಾನ ಕ್ಯಾರಿ ಮಾಡೋಕ್ಕಾಗುತ್ತೆ ಅನ್ನೋದನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಇನ್ನೊಂದು ಆಘಾತಕಾರಿ ವಿಚಾರ, ಬಹುಶಃ ನಾನು ಮಾಧ್ಯಮದಲ್ಲಿ ಇದನ್ನು ನೀವು ಎಲ್ಲಾದರೂ ಪ್ರಿಂಟ್ ಮಾಡಲೇಬೇಕು ಅಥವಾ ತರಲೇಬೇಕು. ಯಾಕೆ ಅಂತಂದರೆ ಈಗ 25ನೇ ಸಾಲಿನಿಂದ ಇದುವರೆಗೂ ಕರ್ನಾಟಕ ಸರ್ಕಾರ ಕನ್ನಡ ಚಿತ್ರರಂಗಕ್ಕೆ ಉಳಿವಿಗಾಗಿ ಅಥವಾ ಕನ್ನಡದ ಈ ಸಾಂಸ್ಕೃತಿಕವಾದ ಅಥವಾ ಸಾಹಿತ್ಯ ವಲಯನ ಅಥವಾ ಕನ್ನಡದ ಎಲ್ಲ ವಿಭಾಗದ ಎಲ್ಲ ಸ್ತರದ ಸಿನಿಮಾಗಳನ್ನು ಬೆಳೆಸಬೇಕು ಅನ್ನೋ ಕಾರಣಕ್ಕೆ ಸಹಾಯಧನನ ಕೊಡ್ತಾ ಬರ್ತಾಯಿದ್ರು. ಈ 25ನೇ ಸಾಲಿನಿಂದ ನಿಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಕಾರಣ ಇಷ್ಟೇ, ಕನ್ನಡ ಚಿತ್ರರಂಗವನ್ನು ಈ ಕಳೆದ 25ನೇ ಸಾಲಿನಿಂದ ಚಿತ್ರೋದ್ಯಮ ಅಂತ ಮಾಡಕ್ಕೆ ಹೊರಟಿದ್ದಾರೆ. ಚಿತ್ರೋದ್ಯಮ ಮಾಡಲಿ, ನಮಗೆ ತೊಂದರೆ ಇಲ್ಲ. ಅದನ್ನು ನಮ್ಮ ಬರಗೂರು ರಾಮಚಂದ್ರಪ್ಪರು ಒಂದು ಹೊಸ ವ್ಯಾಖ್ಯಾನ ಕೊಟ್ಟಿದ್ದರು. ಇದು ಕಲೋದ್ಯಮ ಅಂತ ಮಾಡಿ, ಇಲ್ಲಿ ಕಲೆಯೂ ಉಂಟು ಉದ್ಯಮವೂ ಉಂಟು, ಆ ರೀತಿ ಮಾಡಿ ಅಂತಕ್ಕಂಥ ಮಾತನ್ನು ಹೊಸ ಒಂದು ಪದವನ್ನು ಅವರು ಕೊಟ್ಟಿದ್ದರು. ಇಲ್ಲಿ ಉದ್ಯಮ ಮಾಡೋದ್ರಿಂದ ಬಹುತೇಕ ಕನ್ನಡ ಚಿತ್ರರಂಗಕ್ಕೆ ಏನಂತ ಅನುಕೂಲ ಆಗಲಾರ್ದು ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದರೆ ಉದ್ಯಮ ಅಂದ ತಕ್ಷಣವೇ ಇಲ್ಲಿ ಯಾವುದೋ ಪ್ರದರ್ಶಕರಿಗೆ ಒಂದಷ್ಟು ಸಹಾಯ ಆಗ್ಬೋದು ಬಿಟ್ಟರೆ ನಿರ್ಮಾಪಕರಿಗೆ ಖಂಡಿತ ಒಳ್ಳೆ ನಿರ್ಮಾಣ ಮಾಡತಕ್ಕಂಥ ಸಿನಿಮಾ ನಿರ್ಮಾಪಕರಿಗೆ ಅಥವಾ ಕನ್ನಡದ ಕಥೆಗಳನ್ನು ಅಥವಾ ಕನ್ನಡದ ಮಣ್ಣಿನ ವಾಸನೆಯ ಸಿನಿಮಾ ಮಾಡುವ ಅಥವಾ ಕ್ರಿಯಾಶೀಲ ನಿರ್ಮಾಪಕರಿರ್ತಕ್ಕಂಥವ್ರು ಅಥವಾ ನಿರ್ದೇಶಕರಿಗೆ ಖಂಡಿತ ಹೊಡೆತ ಬೀಳುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ತರಬೇಕು ಅಂತ ನಾವೀಗ ಆಲ್ರೆಡಿ ಒಂದು ಕ್ರಿಯಾಶೀಲ ನಿರ್ಮಾಪಕರು ಮತ್ತು ನಿರ್ದೇಶಕರು ಒಂದು ತಂಡ ಸಿದ್ಧವಾಗಿದ್ದೀವಿ. ಏಕೆಂತಂದರೆ ಬಹುತೇಕ ನಿಮಗೆ ಗೊತ್ತಿದೆ, ಈ ಉದ್ಯಮ ಮಾಡೋದ್ರಿಂದ ಬ್ಯಾಂಕಿಂದ ಸಾಲ ಸಿಕ್ಕುತ್ತೆ, ಇನ್ನೊಂದು ಸಿಕ್ಕುತ್ತೆ ಅಂತ ಹೇಳೋ ಮಾತು. ಸಿನಿಮಾದವ್ರಿಗೆ ಎಣ್ಣೆ ಕೊಡಲ್ಲ, ಬಾಡಿಗೆ ಮನೆ ಕೊಡಲ್ಲ. ಹಿಂಗಿರ್ಬೇಕಾದ್ರೆ ಬ್ಯಾಂಕರ್ ಸಾಲ ಎಲ್ಲಿಂದ ಕೊಡ್ತಾರೆ? ಸಾಲ ತೊಗೊಳ್ಳೇಬೇಕು ಅಂತಂದರೆ ನಮಗೆ ಉದ್ಯಮವೇ ಆಗಬೇಕಾಗಿಲ್ಲ. ನನ್ನ ಪ್ರಾಪರ್ಟಿ ಇದ್ದರೆ ನನಗೆ ಸಾಲ ಕೊಡ್ತಾರೆ, ಅಥವಾ ಈ ಥರದ್ದು ಇನ್ನೇನೋ ನಾನು ಶ್ಯೂರಿಟಿ ಕೊಟ್ಟರೆ ಸಾಲ ಕೊಡ್ತಾರೆ. ಬಿಟ್ಟರೆ ನಾನು ಸಿನಿಮಾ ಮಾಡ್ತಾಯಿದ್ದೀನಿ, ಸಿನಿಮಾನ ಉದ್ಯಮವಾಗಿ ಸರ್ಕಾರ ಪರಿಗಣಿಸಿದೆ, ಹಾಗಾಗಿ ನಾನು ಸಿನಿಮಾ ಮಾಡೋದಕ್ಕೆ ಸಾಲ ಸಿಕ್ಕುತ್ತೆ ಅಥವಾ ಇನ್ಯಾರೋ ಸೌಲಭ್ಯಗಳು ಸಿಕ್ಕುತ್ತೆ ಅಂತಕ್ಕಂಥದ್ದು ಮರೀಚಿಕೆ. ಇದು ಸಾಧ್ಯವಾಗದ ಮಾತು. ಅಪ್ಪಿತಪ್ಪಿ ಇವರೇನು ಸಹಾಯಧನ ನಿಲ್ಲಿಸಿದ್ದೇ ಆದರೆ ಖಂಡಿತ ಕನ್ನಡ ಚಿತ್ರರಂಗ 100% ಕೊಲಾಪ್ಸ್ ಆಗೋಗುತ್ತೆ, 100% ಕೊಲಾಪ್ಸ್ ಆಗುತ್ತೆ. ಯಾಕೆಂದರೆ ಇದರಿಂದ ಒಂದು ದೊಡ್ಡ ಬಳಗ ಇದೆ. ಚಿತ್ರರಂಗವನ್ನೇ ನಂಬಿ ಚಿತ್ರರಂಗವನ್ನೇ ಬದುಕಾಗಿಸ್ಕೊಂಡಿರ್ತಕ್ಕಂಥ ಸಾವಿರಾರು ಕಲಾವಿದರು, ಸಾವಿರಾರು ತಂತ್ರಜ್ಞಾನರು ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿದ್ದಾರೆ. ಎಲ್ಲರ ಬಾಯಿಗೂ ಮಣ್ಣು ಬೀಳ್ತಿದ್ರಿಂದ. ಯಾಕೆಂದರೆ ಯಾರೋ ಒಬ್ಬ ರಾಕ್ಲೈನ್ ವೆಂಕಟೇಶ್ ಅವರು ಅಥವಾ ಯಾರೋ ಒಬ್ಬ ಹೊಂಬಾಳೆ ಸಿನಿಮಾ ಅಂತವ್ರು ಇಬ್ಬರು ಮೂರು ಜನ ಸಿಗ್ಬೋದು ನೀವು ಬೆರಳೆಣಿಕೆಯವರು ಸಹಾಯಧನಕ್ಕಾಗಿ ನಾವು ಅವಲಂಬಿತವಾಗಿಲ್ಲ ಅಂತ. ಆ ಥರ ಒಂದು 2 ಅಥವಾ 3 ಜನ ಹೆಸರನ್ನು ಬಿಟ್ಟರೆ ಉಳಿದ ಎಲ್ಲ ಕನ್ನಡ ಚಿತ್ರರಂಗದ ಎಂಥ ಹೆಸರಾಂತ ನಿರ್ಮಾಪಕರಾಗಿದ್ದರೂ ಕೂಡ ಅವರು ಈ ಸಹಾಯಧನದ ಮೇಲೇ ಅವಲಂಬಿತವಾಗಿರ್ತಾರೆ. ಅದು ಅವರಿಗೆ ಒಂದು ಇಡಿಗಂಟಾಗಿರ್ತಕ್ಕಂಥದ್ದು. ಆಮೇಲೆ ಈ ಥರ ಕ್ರಿಯೇಟಿವಿಟಿ ಸಿನಿಮಾಗಳು ಮಾಡೋಂಥವ್ರಿಗೆ ಖಂಡಿತ ಹೊಡೆತ ಬೀಳುತ್ತೆ. ಅದು ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಮನವಿ. ಸರ್ಕಾರ ಈ ಕಡೆ ಅತಿ ಹೆಚ್ಚು ಗಮನ ಕೊಟ್ಟು ದಯವಿಟ್ಟು ನಮಗೆ ಚಿತ್ರೋದ್ಯಮನ ಬೇಕಾದ್ರೆ ಕಲೋದ್ಯಮ ಮಾಡಿ, ಕಲೆ ಅಂತಕ್ಕಂಥದ್ದು ಒಂದು ಕ್ರಿಯಾಶೀಲವಾದ ಉದ್ಯಮ, ಆ ರೀತಿಯಲ್ಲಿ ನಾವು ಬೇರೆ ಥರದಲ್ಲಿ ಮಾಡ್ಕೊಳ್ಳೋಣ. ದಯವಿಟ್ಟು ಸಹಾಯಧನ ನಿಲ್ಲಿಸುವ ಅಥವಾ ಆ ಥರದ ಉದ್ಯಮವಾಗಿ ಪರಿಗಣಿಸುವ ಯಾವುದೇ ನಮಗೆ ಬೇಡ ಅನುಕೂಲಗಳು ಅಂತ ನಾನು ಈ ಮೂಲಕ ತಮ್ಮಿಂದ ಇದನ್ನು ಅವ್ರಿಗೆ ತಲುಪಲಿ ಅನ್ನೋ ಕಾರಣಕ್ಕೆ ನಾನು ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಆಯೋಗನೂ ಹೋಗ್ತಾ ಇದ್ವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ್ದ ಸಲ್ಸೋದಕ್ಕೆ. ದಯವಿಟ್ಟು ಸಹಾಯಧನ ನೀಡುವುದರಿಂದ ಈ ರೀತಿ ಅನೇಕ ಉತ್ಸಾಹಿ ಯುವಕರೇನಿದ್ದಾರೆ, ಹೊಸ ಆಯಾಮಗಳಲ್ಲಿ ಹೊಸ ಹೊಸ ಥರದ ಸಿನಿಮಾಗಳ ಮಾಡೋ ನಿರ್ಮಾಪಕರು ಅಥವಾ ನಿರ್ದೇಶಕರಿಗೆ ಬೆನ್ನು ತಟ್ಟದಂಗೆ ಆಗುತ್ತೆ, ಅಥವಾ ಕಣ್ಣಿನ ಈ ಮಣ್ಣಿನ ವಾಸನೆ ಸಿನಿಮಾಗಳು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ. ಏಕೆ ಅಂತಂದರೆ ಒಂದು ಗುಣಮಟ್ಟದ ಸಿನಿಮಾ ಆಗಬೇಕು ಅಂತಂದಾಗ, ಒಂದು ಈ ಮಣ್ಣಿನ ವಾಸನೆ ಸಿನಿಮಾ ಆಗಬೇಕು ಅಂತಂದಾಗ, ಹುಡುಕಾಟದ ಸಿನಿಮಾ ಆಗಬೇಕು ಅಂತಂದಾಗ ಎಲ್ಲ ಒಂದಷ್ಟು ನಮಗೇನೋ ಒಂದು ಭರವಸೆ ಬೇಕಾಗುತ್ತೆ. ಈಗ ಯಾವ ಸಿನಿಮಾಗಳು ಓಡುತ್ತೆ, ಯಾವ ಸಿನಿಮಾ ಓಡಲ್ಲ ಅಂತಕ್ಕಂಥದ್ದು ಯಾರ ಮೇಲೂ ನಿರೀಕ್ಷಿತವಾಗಿಲ್ಲ. ನಾವೆಲ್ಲ ದೊಡ್ಡ ಸ್ಟಾರ್ಗಳ ಸಿನಿಮಾನೂ ಸೋತಿದ್ದು ನೋಡಿದ್ದೀವಿ, ಚಿಕ್ಕ ಸ್ಟಾರ್ ಸಿನಿಮಾ ಗೆದ್ರದ್ದು ನೋಡಿದ್ದೀವಿ, ಕೋಟ್ಯಾಂತರ ರೂಪಾಯಿ ಕಳ್ಕೊಂಡವ್ರನ್ನೂ ನೋಡಿದ್ದೀವಿ, ಕಡಿಮೆ ಹಣ ಹಾಕಿ ಸಂಪಾದನೆ ಮಾಡೋರು ನೋಡಿದ್ದೀವಿ, ಗಾಂಧಿನಗರ ಕೊಂಡ್ಕೋತೀವಿ ಅಂತ ಬಂದವ್ರನ್ನ ಓಡೋದವ್ರನ್ನು ನೋಡಿದ್ದೀನಿ, ಗಾಂಧಿನಗರದ ಬದುಕನ್ನು ಹುಡಿಕೊಂಬಂದು ಕಟ್ಕೊಂಡವ್ರನ್ನೂ ನಾವು ನೋಡಿದ್ದೀವಿ. ಸೊ ಹಾಗಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಈ ಕಡೆ ಗಮನ ಕೊಟ್ಟು ನಮಗೆ ಚಿತ್ರೋದ್ಯಮವನ್ನು ಉದ್ಯಮವಾಗಿ ಪರಿಗಣಿಸದೆ ಈಗ ಯಥಾಸ್ಥಿತಿಯಾಗಿ ಮುಂದುವರಿಸಿ. ಬೇಕಾದರೆ ಈಗ ಎಲ್ಲ ಸವಲತ್ತುಗಳು ಜಾಸ್ತಿ ಆಗ್ತಿದೆ, ಎಲ್ಲ ಕಡೆ ಹಣ ಕೊಡ್ತಿದ್ದೀರಿ. ಹಾಗಾಗಿ ಬೇಕಾದರೆ ಈಗ ಏನು ಸಹಾಯಧನ ಕೊಡ್ತಿದ್ದೀರಾ ಅದಕ್ಕೆ ಇನ್ನೊಂದು 5 ಲಕ್ಷ ಜಾಸ್ತಿ ಕೊಟ್ಟರೆ ಇನ್ನೂ ಒಳ್ಳೆಯ ಸಿನಿಮಾಗಳು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ದಯವಿಟ್ಟು ಒಳ್ಳೇದಾಗಲಿ, ದಯವಿಟ್ಟು ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗಲಿ, ಈ ಸಿನಿಮಾ ಗೆಲ್ಲಿ. ದಯವಿಟ್ಟು ಮಾಧ್ಯಮದವ್ರು, ನಾನು ಇವತ್ತು ನಿನ್ನೆ ಮಾತಾಡುವಾಗ ಹೇಳ್ತಿದ್ದೆ, ಇವತ್ತು ಭಾನುವಾರ ಬೇರೆ 2 ಗಂಟೆ ಸಮಯದಲ್ಲಿ ಇಟ್ಕೊಂಡಿದ್ರಲ್ಲ ಪ್ರೆಸ್ ಮೀಟ್ನ, ಹೇಗೆ ಸಾಧ್ಯ ಆಗುತ್ತೆ? ಯಾಕೆಂದರೆ ಭಾನುವಾರ ಅಂದ್ರೇ ಅದೊಂದು ನಮಗೆ ರಜದ ದಿನ, ಅದರಲ್ಲೂ ಮಧ್ಯಾಹ್ನ 2 ಗಂಟೆ ಸಮಯ ಅದು ಕಷ್ಟ ಆಗುತ್ತಲ್ಲ, ಈ ಸಮಯದಲ್ಲಿ ಇಟ್ಕೊಂಡಿದ್ರಿ ಅಂತ ನಮ್ಮ ಸುಧೀಂದ್ರ ವೆಂಕಟೇಶ್ ಅವರ ಮೇಲೆ ಭರವಸೆಯ ಮೇಲೆ ಇವತ್ತಿನ ಆಯೋಜನೆ ಮಾಡಿಕೊಟ್ಟಿದ್ದಾರೆ.
ರಜಾ ವಿರಾಮ.
ದಯವಿಟ್ಟು ಎಲ್ಲ ಮಾಧ್ಯಮದಲ್ಲೂ ಇದು ಪ್ರಕಟವಾಗಲಿ, ಈ ಸಿನಿಮಾಕ್ಕೆ ಒಂದಷ್ಟು ಪ್ರಚಾರ ಸಿಕ್ಕಲಿ, ಆ ನಿರ್ಮಾಪಕ ಉಳ್ಕೊಂಡು ಇನ್ನೊಂದಷ್ಟು ಸಿನಿಮಾನ ಆಮೇಲೆ ಪಾಪ ಅವನೇ ಹಣ ಹಾಕಿ ಸಿನಿಮಾ ಮಾಡ್ತಾನೆ, ಹೆಂಡ್ತಿನೇ ನಿರ್ಮಾಪಕರು ಮಾಡ್ತಾನೆ ಅಂತಂದರೆ ಅವನಿಗೆ ಆ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಕಮಿಟ್ಮೆಂಟು ಅಥವಾ ಅವನಿಗಿರ್ತಕ್ಕಂಥ ಭರವಸೆ ಅಥವಾ ನಂಬಿಕೆ ಇಲ್ಲ, ನಾನು ಏನಾದ್ರು ಮಾಡ್ಬೇಕು, ಅವನು ನಂಬಿ ಯಾರೂ ಸಿನಿಮಾ ಹಣ ಹಾಕಲ್ಲ ಅಂತ ಬಂದಾಗ ತನ್ನ ಹೆಂಡತಿಯನ್ನೇ ಒಪ್ಪಿಸಿ ಅವ್ರನ್ನೇ ನಿರ್ಮಾಪಕರನ್ನಾಗಿ ಮಾಡಿ ತಾನೇನೋ ಗೆಲ್ಲಬೇಕು, ಇಂಡಸ್ಟ್ರಿನಲ್ಲಿ ಉಳಿಬೇಕು ಅಂತಕ್ಕಂಥ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಅದು ಖಂಡಿತ ದೊಡ್ಡ ವಿಚಾರ. ಅವ್ರಿಗೆ ಒಳ್ಳೇದಾಗಲಿ. ದಯವಿಟ್ಟು ಸುಧೀಂದ್ರ ವೆಂಕಟೇಶ್ಗೆ ಮತ್ತೊಮ್ಮೆ ನಾನು ಮನವಿ ಮಾಡ್ಕೋತೀನಿ, ಈ ಸಿನಿಮಾಕ್ಕೆ ಅತಿ ಹೆಚ್ಚು ಪ್ರಚಾರ ಕೊಡಿ, ಸಿನಿಮಾ ಗೆಲ್ಲಿ, ಅಟ್ಲೀಸ್ಟ್ ಸಿನಿಮಾಗೆ ಬಂದ ಮೇಲೆ ಗೊತ್ತಾಗಲಿ ಅದು ಸಿನಿಮಾ ಒಳ್ಳೇದಾ ಕೆಟ್ಟದಾ ಅಂತ, ಅಟ್ಲೀಸ್ಟ್ ನೋಡೋಕ್ಕಾದ್ರೂ ಒಂದ್ಸತಿ ರೀಚ್ ಆಗಲಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ನಮಸ್ಕಾರ.